ಹಬ್ಬಬ್ಬಾ, ಏನಿದು? ರಸ್ತೆಯ ಅಥವಾ ಶಾಪಿಂಗ್ ಮಾರ್ಕೆಟಾ? ಜನರು ರಸ್ತೆಯ ಪಕ್ಕದಲ್ಲಿ ಇರುವ ಪಾದಾಚಾರಿಗಳ ರಸ್ತೆ ಮೇಲೆ ತಾನೇ ನಡೆಯಬೇಕು. ಮತ್ತೇಕೆ ರಸ್ತೆಯ ಮಧ್ಯಕ್ಕೆ ಬಂದು ನಡೆಯುತ್ತಿದ್ದಾರೆ? ಇವರಿಗೆ ಮತಿಭ್ರಮಣೆ ಆಗಿದೆಯೇ? ಇದ್ಯಾವುದಾದರೂ ಸಂತೆ ನಡೆಯುತ್ತಿದೆಯಾ ಎಂದು ನಿಮಗೆ ಅನ್ನಿಸಬಹುದು. ಎಸ್, ಖಂಡಿತ ಇಲ್ಲ. ಇದು ಸಂತೆಯ ರಸ್ತೆನೂ ಅಲ್ಲ, ಇದು ಯಾವುದೋ ಮಾರ್ಕೆಟ್ಗೆ ಹೋಗುವ ರಸ್ತೆನೂ ಅಲ್ಲ. ಶಿಡ್ಲಘಟ್ಟ ನಗರದ ಪ್ರಮುಖ ವಾಣಿಜ್ಯ ರಸ್ತೆ ಟಿಬಿ ರೋಡ್. ಪ್ರತಿನಿತ್ಯ ರೇಷ್ಮೆ ಮಾರುಕಟ್ಟೆ, ಸರ್ಕಾರಿ ಆಸ್ಪತ್ರೆ, ಕೋರ್ಟ್, ತಾಲೂಕು ಆಡಳಿತ, ಕಾಲೇಜು ಇನ್ನಿತರ ಕೆಲಸಗಳಿಗೆ ಇರುವುದು ಇದೊಂದೇ ಮಾರ್ಗ. ಈ ರಸ್ತೆಯಲ್ಲಿ ವಾಹನಗಳಿಗಿಂತ ಜನರೇ ಹೆಚ್ಚು ರಸ್ತೆ ಮೇಲೆ ಓಡಾಡುತ್ತಾರೆ. ಈ ರಸ್ತೆಯ ಪಕ್ಕದಲ್ಲಿ ಪಾದಾಚಾರಿಗಳಿಗಾಗಿ ಫುಟ್ಪಾತ್ ಇಲ್ಲವಾ ಎಂಬುದು ಸಹಜವಾಗಿ ನಿಮಗೆ ಅನ್ನಿಸಬಹುದು. ಎಸ್, ಫುಟ್ಪಾತ್. ಪಾದಾಚಾರಿಗಳು ಓಡಾಡುವ ಫುಟ್ಪಾತ್ ರಸ್ತೆಯನ್ನು ಅಂಗಡಿಯ ಮಾಲೀಕರು ಒತ್ತುವರಿ ಮಾಡಿಕೊಂಡು ಮುಚ್ಚಾಕಿರುವ ಕಾರಣದಿಂದಾಗಿ ಜನರು ರಸ್ತೆಯ ಮೇಲೆ ಓಡಾಡುತ್ತಿದ್ದಾರೆ. ರಸ್ತೆಯ ಎರಡೂ ಕಡೆ ದ್ವಿಚಕ್ರ ವಾಹನಗಳನ್ನು ನಿಲ್ಲಿಸಿರುವ ಕಾರಣ ಮಾರ್ಗ ಮಧ್ಯದಲ್ಲಿ ಪ್ರಯಾಣ ಮಾಡುತ್ತಿದ್ದಾರೆ. ತಾಲೂಕು ಆಡಳಿತ, ನಗರಸಭೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇದಕ್ಕೆ ಯಾಕೆ ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಎಂಬುದು ಜನಸಾಮಾನ್ಯರಿಗೆ ಗೊಂದಲದ ಗೂಡಾಗಿದೆ. ಕೂಡಲೇ ಪಾದಚಾರಿಗಳಿಗೆ ಸುಗಮ ಸಂಚಾರ ಮಾಡಲು ಅನುಕೂಲ ಮಾಡದಿದ್ದರೆ ಅಪಘಾತಗಳಿಗೆ ಅಧಿಕಾರಿಗಳೇ ನೇರ ಕಾರಣ ಆಗಬಹುದು. ಆದಷ್ಟು ಶೀಘ್ರದಲ್ಲಿ ಪಾದಚಾರಿಗಳಿಗೆ ಫುಟ್ಪಾತ್ ತೆರವುಗೊಳಿಸಿ ಅನುಕೂಲ ಮಾಡಬೇಕು ಎಂಬುದು ನಮ್ಮ KANNADA MAITRI NEWS ವಾಹಿನಿಯ ಕಳಕಳಿಯ ಮನವಿ ಸಹ ಆಗಿದೆ.
ಫುಟ್ಪಾತ್ ಎಲ್ಲಪ್ಪ? ಫುಟ್ಪಾತ್ ಜಾಗ ಎಲ್ಲಿದೆ? ಫುಟ್ಪಾತ್ ಅಲ್ಲಿ ರೋಡಲ್ಲಿ ಹೋಗ್ತಾ ಇದ್ದಾರೆ. ಆಕ್ಸಿಡೆಂಟ್ಗಳಾದ್ರೆ ಏನಪ್ಪ ಮಾಡೋದು?